ರೀ ಎಲ್ಲ ನಮ್ಮ ಕರ್ನಾಟಕ ಜನರಿಗೆ ಏನಪ್ಪ ಅಂದ್ರೆ ಇವತ್ತು ನಾನು ಫಸ್ಟ್ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಜರೂರು ಬೇಕು. ಇದು ನನ್ನ ಚಾನಲ್ ಯಾವ್ದಪ್ಪ ಅಂದ್ರೆ Sanju Sainik Vlog ಅಂತ. ನಾನು ಇದು ಡೈಲಿ ವ್ಲಾಗ್ ಮಾಡಬೇಕಂತ ಈ ಚಾನಲ್ ಮಾಡಿದ್ದೀನಿ. ಏನಪ್ಪ ಅಂತಂದ್ರೆ ವಿಶೇಷ ನೋಡಿರಿ ಫ್ರೆಂಡ್ಸ್, ನಾವು ಎಂಥ ಗುಡ್ಡ ಗಾಡ್ದಾಗಿರಬೇಕು. ಏನಪ್ಪ ಅಂದ್ರೆ ನಾವು ಮಿಲ್ಟ್ರಿಯಲ್ಲಿದ್ದೆವು ನೋಡಿರಿ. ನಮ್ಮ ದಿನಾಲೂ ಈ ಥರ ಊರಿಲ್ಲ, ಏನೂ ಇಲ್ಲ, ಈ ಥರ ನಾವು ಇರಬೇಕು. ನಿಮ್ಮ ಹಿಂದೆಲ್ಲ ಕಾಣ್ತಿರ್ಬೋದು ಪೂರ ಜಂಗಲ್. ಯಾಕಡೆ ನೋಡಿದ್ರು ಯಾವ ಊರಿಲ್ಲ, ಏನೂ ಇಲ್ಲ. ಇಂಥ ಥರ ಇರಬೇಕು. ನಮ್ಮ ಜೀವನ ಹೇಗಿರುತ್ತೆ, ಒಂದು ಸೈನಿಕರ ಜೀವನ ಹೇಗಿರುತ್ತೆ ಅಂತ ನಾ ಈ ಯೂಟ್ಯೂಬ್ ಚಾನಲ್ ನನ್ನ ಮುಖಾಂತರ ನಿಮಗೆಲ್ಲ ನಾನು ತಿಳಿಸ್ಬೇಕು ಅಂತ ಈ ಚಾನಲ್ ಮಾಡಿದ್ದೀನಿ. ಇದ್ರಾಗ ನಿಮ್ಮ ಸಪೋರ್ಟ್ ಜರೂರು ಬೇಕು. ನಮ್ಮೆಲ್ಲ ಕರ್ನಾಟಕ ಜನಗಳ ಸಪೋರ್ಟ್ ಇದ್ದರೆ ನಾನು ಈ ಚಾನಲ್ ಮಾಡಬೇಕಂತ ಇದ್ದೀನಿ. ನೀವು ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಾನು ವಿಡಿಯೋ ನಿಮಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಹಿಂದೆ ಆ ಥರ ಗುಡ್ಡ ಗಾಡಿದೆ ಅಂತ ಅದನ್ನು ನಿಮ್ಗೊಂಥರ ತೋರಿಸ್ತೀನಿ, ನೀವು ನೋಡಿರಿ ಒಂದು ಸ್ವಲ್ಪ. ನೋಡಿರಿ ಫ್ರೆಂಡ್ಸ್, ನೀವು ನೋಡ್ತಾಯಿದ್ರಿ ಯಾಕಾಡ್ ನೋಡಿದ ಕಡೆ ಪೂರಾ ಗುಡ್ಡ ಗಾಡು ಕಾಣ್ತಾ ಇದೆ ನಿಮಗೆ. ಪೂರ ತುಂಬ ಹೈ, ಭಾಳ ಎತ್ತರವಾದ ಗುಡ್ಡಗಳು ಇವೆ ಇಲ್ಲಿ ನೋಡಿ. ಈ ಥರ ಗುಡ್ಡಗಳಿವೆ ಇಲ್ಲಿ ಪೂರ. ಇಂಥ ಥರ ನಾವು ಇಲ್ಲಿ ಇರಬೇಕು ಫ್ರೆಂಡ್ಸ್. ಇಲ್ಲಿ ಈ ಥರ ಪೂರ ಎಂಥ ದಟ್ಟವಾದ ಜಂಗಲ್ ಇದೆ. ಇದೇ ಥರ ನಿಮಗೆ ನಾನು ವಿಡಿಯೋ ತೋರಿಸ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ಜರೂರು ಮಾಡಿರಿ ಫ್ರೆಂಡ್ಸ್. ನೋಡಿರಿ ಈ ಥರ ನೋಡಿ ಫ್ರೆಂಡ್ಸ್, ನಮ್ಮ ಈ ಥರ ಹೇಗಿದೆ. ನಿಮ್ಮ ಸಪೋರ್ಟ್ ನಮಗೆ ಜರೂರಿ ಬೇಕು. ಇದೇ ಥರ ನಮ್ಮ ಸೈನಿಕರ ಜೀವನ ಹೇಗಿರುತ್ತೆ ಅಂತ ನಿಮಗೆಲ್ಲ ಗೊತ್ತಿರಬೇಕು. ಎಷ್ಟು ಕಿಲೋಮೀಟ್ರ್ ನಾವು ದೂರ ಇದ್ದೇವಪ್ಪ ಅಂತಂದರೆ ಊರು ಬಿಟ್ಟು ಭಾಳ ದೂರ ಇದ್ದೇವೆ ಫ್ರೆಂಡ್ಸ್. ಇದೇ ಥರ ನಿಮ್ಮ ಸಪೋರ್ಟ್ ಮಾಡಿ, ನೀವೆಲ್ಲರಿಗೂ ಸಪೋರ್ಟ್ ಮಾಡ್ತೀರಿ. ಒಬ್ಬ ಸೈನಿಕರಿಗೆ ಸಪೋರ್ಟ್ ಮಾಡಿದರೆ ಏನೂ ನಿಮಗೆ ಏನೂ ಆಗಲ್ಲ, ಒಳ್ಳೆಯದೇ ಆಗುತ್ತೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿನ ಜನಗಳು ಯಾವ ಥರ ಸಬ್ಜಿ ತಿಂತಾರಪ್ಪ ಅಂದ್ರೆ, ಇಲ್ಲಿ ನಾನು ಮೇಲೆ ಕಾಣ್ತಾ ಇದೆ ಈ ಗಿಡ ಕಾಣಿಸ್ತಾ ಇದೆ ನಿಮಗೆ. ಇದ್ರದ್ದು ಅವರು ಸಬ್ಜಿ ಮಾಡ್ತಾರೆ. ಈ ಗಿಡದ ಒಂದು ಏನಪ್ಪ ಅಂತಂದ್ರೆ ಈ ಗಿಡದ ನೋಡ್ರಿ, ಈ ಗಿಡದ ಒಂದು ಕಾಯಿ ಏನಿದೆ, ಈ ಕಾಯಿಂದ ಇಲ್ಲಿಂದ ಜನಗಳು ಸಬ್ಜಿ ಮಾಡ್ತಾರೆ. ಇದು ಕಾಯಿ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ನೋಡ್ರಿ. ಇದು ನಮ್ಮ ಕರ್ನಾಟಕದ ಸಿಗಲ್ಲ, ಈ ಥರ ಇದೆ. ಇಲ್ಲಿಂದ ಇಲ್ಲಿನ ಜನಗಳ ಇದು ಒಂದು ಸಬ್ಜಿ ಇದೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಯಾವ್ದು ಕಾಯಿ ಅಂತ ನಿಮಗೇನು ಗೊತ್ತಾ?
ಇಲ್ಲಿನ ಜನಗಳು ಇದು ಸಬ್ಜಿ ಮಾಡಿ ತಿಂತಾರೆ ನೋಡ್ರಿ ಮಿಜೋರಾಂದಲ್ಲಿ. ನೋಡ್ರಿ, ನಮ್ಮ ಕಡೆ ಕರ್ನಾಟಕದಲ್ಲಿ ಇದು ನಾವು ನೋಡಿಲ್ಲ. ಈ ಥರ ಎಲ್ಲ ಇವರು ಸಬ್ಜಿ ಮಾಡ್ಕೊಂಡು ತಿಂತಾರಪ್ಪ. ಅಂದರೆ ಇಲ್ಲಿ ಸಬ್ಜಿ ಏನೂ ಸಿಗಲ್ಲ ಇಲ್ಲಿ. ಇಲ್ಲಿ ಪೂರಾ ಗುಡ್ಡ ಗಾಡಿ ಏರಿಯಾ. ಇಲ್ಲಿ ಏನೂ ನಮ್ಮ ಥರ ಹೊಲ ಗದ್ದೆಗಳು ಇಲ್ಲಿ ಏನೂ ಇಲ್ಲ. ಅದಕ್ಕಾಗಿ ಇಲ್ಲಿನ ಜನಗಳು ಒಂಥರ ಗಿಡದ ಸಬ್ಜಿ ಮಾಡಿ ಇವರು ಇಲ್ಲಿಂದ ತಿಂತಾರೆ. ಆ ಗಿಡ ಈ ಗಿಡದೆಲ್ಲ ಸಬ್ಜಿ ಮಾಡ್ಕೊಂಡು ಇವ್ರ ಜೀವನ ಇದೆ. ನಮ್ಮಲ್ಲೆಲ್ಲ ಇವು ಬಿದಿರಿನ ಗಿಡ, ಬಿದಿರಿನ ಗಿಡದ್ದು ಸಬ್ಜಿ ಮಾಡ್ತಾರೆ ಇಲ್ಲಿ. ಈ ಥರ ಇಲ್ಲಿನ ಜನಗಳ ಜೀವನನೇ ಈ ಥರ. ಮತ್ತು ನೀವು ಇದೇ ಥರ ನಮಗೆ ಸಪೋರ್ಟ್ ಜರ್ರಿ ಮಾಡಿರಿ. ನಾವು ನಿಮಗೆ ಇದೇ ಥರದ ವಿಡಿಯೋಗಳು ನಾನು ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಮಗೂ ಒಂಥರ ಖುಷಿ ಅನ್ನಿಸುತ್ತೆ. ಎಲ್ಲ ನಮ್ಮ ಕರ್ನಾಟಕ ಆಶೀರ್ವಾದ, ನಮ್ಮ ಕರ್ನಾಟಕ ಜನಗಳ ಆಶೀರ್ವಾದ. ಇದೇ ಥರ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಜೈ ಹಿಂದ್. ನಿಮ್ಮ ಈ Sanju Sainik ನಿಮ್ಮ ಎಲ್ಲ ಕರ್ನಾಟಕ ಜನಗಳಿಗೆ ಜೈ ಹಿಂದ್. ಓಕೆ, ಧನ್ಯವಾದಗಳು.